BJP Lok Sabha ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕದ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದು, ಮೊದಲೇ ಅಂದುಕೊಂಡಂತೆ ಹಲವು ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪಿದೆ. ಅದರಲ್ಲೂ ಕೂಡ ಈ ಪಟ್ಟಿಯಲ್ಲಿ ಮೈಸೂರು ಹಾಗೆ ಕೊಡಗು ಕ್ಷೇತ್ರದ ಹಾಲಿ ಸಂಸದ Prathap Simha ಈಗ ಮಾಜಿ ಸಂಸದ ಆಗೋದು ಪಕ್ಕಾ ಆಗಿದೆ. ಹಾಗಾದ್ರೆ ಪ್ರತಾಪ್ ಸಿಂಹಗೆ ಟಿಕೆಟ್ ತಪ್ಪಿಸಿದ್ದು ಯಾರು? ಇದರ ಹಿಂದೆ ಇರೋದು ಖಂಡಿತ ಯಡಿಯೂರಪ್ಪ ಅವರು ಅಲ್ಲ. ಹಾಗಾದ್ರೆ ಪ್ರತಾಪ್ ಸಿಂಹಗೆ ಮುಳುವಾಗಿದ್ದು ಯಾರು? ಬನ್ನಿ ನೋಡೋಣ. ಮೈಸೂರು ಹಾಗೆ ಕೊಡಗು ಕ್ಷೇತ್ರವು BJP ಯ ಭದ್ರಕೋಟೆ ಆಗೋಕೆ ಪ್ರಮುಖ ಕಾರಣವೇ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ಮೋದಿ ಹವಾ ಇದ್ದಂತಹ ವೇಳೆ Prathap Simha ಇಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಈ ಕ್ಷೇತ್ರದಿಂದ ಸುಲಭವಾಗಿ ಟಿಕೆಟ್ ಪಡೆದ ಪ್ರತಾಪ್ ಸಿಂಹಗೆ ಈ ಬಾರಿ ಟಿಕೆಟ್ ಇಲ್ಲದೆ ಖಾಲಿ ಕೈ ಫಿಕ್ಸ್ ಆಗಿದೆ. Prathap Simha ಈಗ ಹೈಕಮಾಂಡ್ ಕೊಟ್ಟ ಆಘಾತಕ್ಕೆ ನರಳಿ ಹೋಗಿದ್ದಾರೆ. ಹಾಗಾದ್ರೆ ಪ್ರತಾಪ್ ಸಿಂಹಗೆ ಹಿಂಗೆ ಟಿಕೆಟ್ ಕೊಡದೆ ಶಾಕ್ ಕೊಟ್ಟಿದ್ದು ಯಾರು? ತಮ್ಮದೇ ತಪ್ಪಿಗೆ ಬೆಲೆ ಕಟ್ಟಿದ ಸಿಂಹ. ಹೌದು, ಹೊರಗಡೆ ಈಗ ಓಡಾಡ್ತಾ ಇರುವ ವಿಚಾರ ಏನು ಅಂತ ಅಂದ್ರೆ Prathap Simha ಅವರಿಗೆ ಟಿಕೆಟ್ ಕೈ ತಪ್ಪಲು ಕಾರಣ ಬಿ ಎಸ್ ಯಡಿಯೂರಪ್ಪ ಮತ್ತು ಅವರ ಪುತ್ರ ಹಾಗೂ ಕರ್ನಾಟಕದ BJP ಅಧ್ಯಕ್ಷ ವಿಜಯೇಂದ್ರ ಎಂಬ ಆರೋಪ ಓಡಾಡ್ತಾ ಇದೆ. ಆದ್ರೆ ಅಸಲಿ ಕತೆ ಇದಲ್ಲ. ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪಿದ್ರ ಹಿಂದೆ ಸ್ವತಃ ಸಿಂಹ ಮಾಡಿಕೊಂಡಂತಹ ಸಾಲು ಸಾಲು ತಪ್ಪುಗಳು ಇವೆ. ಅದರಲ್ಲೂ ಕೂಡ ಮೈಸೂರು ಹಾಗೆ ಕೊಡಗು ಕ್ಷೇತ್ರದ ಸ್ಥಳೀಯ BJP ಲೀಡರ್ಸ್ Prathap Simha ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ ಎನ್ನುವಂತಹ ಸುದ್ದಿ ಅಮಿತ್ ಶಾ ಅವರಿಗೂ ಕೂಡ ಅಚ್ಚುಕಟ್ಟಾಗಿ ತಲುಪಿತ್ತು ಅಂತ ಹೇಳಲಾಗಿದೆ. ಹೀಗಾಗಿಯೇ ಪ್ರತಾಪ್ ಸಿಂಹಗೆ ಹೈಕಮಾಂಡ್ ಇದೀಗ ಮನೆ ದಾರಿಯನ್ನ ತೋರಿಸಿದೆ. ಹಾಗಾದ್ರೆ ಮೈಸೂರು ರಾಜವಂಶಕ್ಕೆ ದಿಢೀರ್ ಟಿಕೆಟ್ ಕೊಟ್ಟಿದ್ದು ಯಾಕೆ? ಇದರ ಹಿಂದಿನ ಉದ್ದೇಶ ಏನು? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಿಂಹ ಭರ್ಜರಿಯಾಗಿ ಗೆದ್ದಿದ್ರು. ಬರೋಬ್ಬರಿ ಐದು ಲಕ್ಷದ ಮೂರು ಸಾವಿರದ ಒಂಬೈನೂರ ಎಂಟು ಮತಗಳನ್ನು ಪಡೆದಿದ್ದಂತಹ Prathap Simha ಅವರು ಮೊದಲ ಬಾರಿಗೆ ಸಂಸದರಾಗಿ ಆಯ್ಕೆಯಾದರು. ಆಗ ಅವರ ಎದುರು ನಿಂತಿದ್ದು ಎಚ್ ವಿಶ್ವನಾಥ್ ನಾಲ್ಕು ಲಕ್ಷದ ಎಪ್ಪತ್ತೆರಡು ಸಾವಿರದ ಮುನ್ನೂರು ಮತವನ್ನು ಪಡೆದಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರು ಲಕ್ಷದ ಎಂಬತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಮತವನ್ನು ಪಡೆದಿದ್ರು Prathap Simha. ಆಗ ಎದುರಾಳಿ ಆಗಿದ್ದ ಸಿ ಎಚ್ ವಿಜಯಶಂಕರ್ ಐದು ಲಕ್ಷದ ಐವತ್ತು ಸಾವಿರದ ಮುನ್ನೂರ ಇಪ್ಪತ್ತೇಳು ಮತಗಳನ್ನು ಪಡೆದಿದ್ರು. ಇದೀಗ Prathap Simha ಅವರಿಗೆ ಟಿಕೆಟ್ ಕೈ ತಪ್ಪಿದೆ. ಈ ಬಾರಿ ಕೂಡ ನಾನು ಗೆಲ್ತಿದ್ದೆ ಎಂಬ ಹುಮ್ಮಸ್ಸಿನಲ್ಲಿ ಇದ್ದಂತಹ ಮಾಜಿ ಪತ್ರಕರ್ತ Prathap Simha ಅವರಿಗೆ ಹೈಕಮಾಂಡ್ ಕೈಕೊಟ್ಟಿದೆ. ಈ ಮೂಲಕ ಮೈಸೂರಿನ ರಾಜವಂಶದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಟಿಕೆಟ್ ಕೊಟ್ಟಿದೆ BJP ವರಿಷ್ಠರ ಪಡೆ. ಇಲ್ಲಿ ಸುಲಭವಾಗಿ ಮೈಸೂರು ಕ್ಷೇತ್ರವನ್ನ ಗೆಲ್ಲುವ ತಂತ್ರವೂ ಇದೆ. ಹಾಗೆ ಇದರ ಜೊತೆಗೆ Congress ಗೆ ಶಾಕ್ ಕೊಡುವ ರಣತಂತ್ರವೂ BJP ನಾಯಕರದ್ದಾಗಿದೆ. ಅಮಿತ್ ಶಾ ಚಾಣಕ್ಯ ನಡೆ. ಹೌದು, BJP ಹೈಕಮಾಂಡ್ ನಾಯಕರು ಅದೆಷ್ಟು ಅಚ್ಚುಕಟ್ಟಾಗಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ ಅಂತ ಅಂದ್ರೆ ಬೇರೆ ಪಕ್ಷಗಳು ಇದನ್ನ ನೋಡಿ ಕಲಿಬೇಕು. ಆ ರೀತಿ ಗ್ರೌಂಡ್ ರಿಪೋರ್ಟ್ ತರಿಸಿಕೊಂಡಿದ್ದಂತಹ BJP ಹೈಕಮಾಂಡ್ ಮೈಸೂರು ಹಾಗೆ ಕೊಡಗು ಕ್ಷೇತ್ರದಲ್ಲಿ Prathap Simha ಮಾಡಿಕೊಂಡಿದ್ದ ಎಡವಟ್ಟನ್ನ ಪಟ್ಟಿ ಮಾಡಿತ್ತು ಅಂತ ಹೇಳಲಾಗಿದೆ. ಹಾಗೆ ಮೈಸೂರಿನ ರಾಜವಂಶದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರ ಪರ ಉತ್ತರ ಭಾರತದ ಲಾಬಿ ಕೂಡ ವರ್ಕೌಟ್ ಮಾಡಿದ್ದು, ಇದೀಗ ಸುಲಭವಾಗಿ ಯದುವೀರ್ ಟಿಕೆಟ್ ಪಡೆದಿದ್ದಾರೆ. ಟಿಕೆಟ್ ಪಡೆದಷ್ಟೇ ಸುಲಭವಾಗಿ ಗೆಲ್ಲುವಂತಹ ನಿರೀಕ್ಷೆಯಲ್ಲಿಯೂ ಇದ್ದಾರೆ. ಹೀಗಿದ್ದಾಗ ಅಸಮಾಧಾನದ ಹೊಗೆ ಹೊರಗೆ ಬಾರದಂತೆಯೂ BJP ವರಿಷ್ಠರು ರಣತಂತ್ರವನ್ನ ರೂಪಿಸಿರೋದು ವಿಶೇಷ.